ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಂತ ಅಂದ್ಕೊತೀನಿ. ಇವತ್ತು ಮಂಗಳವಾರ. ಬೆಳಿಗ್ಗೆ ಎದ್ದುಗುಟ್ಲೆನ ನಾನು ನಿನ್ನೆ ರಾತ್ರಿನ ಕಾಮ್ ಕಸ್ತೂರಿ ಬೀಜ ನೆನೆ ಹಾಕಿದ್ದೆ. ಅದನ್ನು ಬೆಳಿಗ್ಗೆ ಎದ್ದು ಸ್ವಲ್ಪ ಉಗುರು ಬೆಚ್ಚಗೆ ನೀರೊಳಗೆ ಹಾಕ್ಕೊಂಡು ಕುಡಿಯಾಕತ್ತೀನಿ. ಸ್ವಲ್ಪ ಜಾಸ್ತಿ ಹೀಟ್ ಆದರೆ ನಾನು ಈ ಥರ ಕಾಮ್ ಕಸ್ತೂರಿ ಬೀಜ ನೆನೆ ಹಾಕ್ಕೊಂಡು ಕುಡಿತೀನಿ. ಮಧ್ಯಾಹ್ನದ ಊಟಕ್ಕೆ ರಸಮ್ ಮತ್ತು ಅನ್ನ ಮಾಡ್ಕೊಂಡಿದ್ದೆ. ಅದ್ರ ಜೊತೆ ಸ್ವಲ್ಪ ಸಂಡ್ಗಿನ ಕರ್ಕೊಂಡಿದ್ದೆ. ಸಂಜೆಗೆ ಪಿಜ್ಜಾ ಮಾಡಿದ್ದೆ, ಭಾಳ ಮಸ್ತಾಗಿತ್ತು. ಆ ವಿಡಿಯೋನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪೂರ್ತಿಯಾಗಿ ವಿಡಿಯೋನ ನೋಡಿರಿ. ಇವತ್ತು ಯಾಕೋ ಸಮರ್ಷ ಭಾಳ ಅಂದ್ರೆ ಭಾಳ ಕಾಡ್ಸಿದ. ನಂಗಂತೂ ತಲೆ ಕೆಟ್ಟು ಹೋಗ್ಬಿಟ್ಟಿತ್ತು ಇವತ್ತು. ಅದ್ರ ಸಲುವಾಗಿ ನಾನು ಜಾಸ್ತಿ ಏನೂ ಅಡ್ಗೆ ಮಾಡಿಲ್ಲ. ಬರೀ ಅನ್ನ, ರಸಮ್ಮ ಮತ್ತು ಸ್ವಲ್ಪ ಹಪ್ಪಳನ ಕರ್ಕೊಂಡಿದ್ದೆ. ಅವಂಗೆ ಆಲೂಗಡ್ಡಿನ ಕುದಿಸಿ ಕೊಟ್ಟಿದ್ದೆ, ಬಟ್ ಅವ ಸ್ವಲ್ಪ ತಿನ್ನಲಿಲ್ಲ. ಒಂದೆರಡೇನೋ ತಿಂದ ಅಷ್ಟು, ಆಮೇಲೆ ನಾವಲ್ಲ ಅಂಥೇಳಿ ಬಿಟ್ಬಿಟ್ಟ. ನೋಡ್ಬೋದು ಇಲ್ಲಿ ತಿನ್ಬಾ ತಿನ್ಬಾ ಅಂಥೇಳಿ ಕರ್ಯಾಕತ್ರ ಒಟ್ಟ ಬರ್ವಲ್ಲ. ಅವ್ರ ಮಾಮ ಬಂದಿದ್ದ, ಅವ್ರ ಮಾಮನ ಜೊತೆನ ಸ್ವಲ್ಪ ಹೊತ್ತು ಆಟ ಆಡಿದ. ಅವ ಬಂದ್ರೆ ಮುಗೀತು ಅವಂಗೆ, ಊಟನೂ ಸೇರಂಗಿಲ್ಲ ಏನೂ ಸೇರಂಗಿಲ್ಲ. ಸುಮ್ಮ ಅವನ ಜೊತೆ ಆಟ ಆಡ್ಕೊತ ಕುಂದಿರ್ತಾನೆ. ಹಾಗೂ ಹಿಂಗೂ ಮಾಡಿ ಒಂದು ಗೊಂಬೆ ಕೊಟ್ಟು ಅವಂಗೆ ಊಟಕ್ಕೆ ಕುಂದ್ರಿಸಿದೆ ತಿನ್ನಾಕ. ಫುಲ್ ನಾಟಕ ಮಾಡತ್ತಿದ್ದ ತಿನ್ನಾಕ. ಆ ಪಾಪುಗೆ ತಿನ್ನಿಸ್ತಾನಂತ ಫಸ್ಟ್, ಆ ಪಾಪುಗೆ ತಿನ್ನಿಸಿ ಆಮೇಲೆ ತಾ ತಿಂತಾನಂತ. ಅವಂಗೆಲ್ಲ ಆಲೂಗಡ್ಡೆ ಕುದಿಸ್ಕೊಟ್ಟು ನಾನು ಇವತ್ತು ಬೆಳಗಿನ ನಾಷ್ಟಕ್ಕೆ ಅವಲಕ್ಕಿನ ಮಾಡ್ಕೊಂಡಿದ್ದೆ. ನಮ್ಮ ಮನ್ಯಾಗ ಈ ಥರ ಶೇಂಗಾ ಮೆಣಸಿನ್ಕಾಯ್ದು ಹುರಿದು ಅವಲಕ್ಕಿ ಮಾಡಿದ್ರೆ ಭಾಳ ಇಷ್ಟ ಆಕೈತಿ. ಅವಲಕ್ಕಿ ವೀಡಿಯೋನ ನಾನು ಲಾಸ್ಟ್ ಟೈಮ್ ಶೇರ್ ಮಾಡಿದ್ದೆ, ಅದಕ್ಕೆ ಏನೂ ಶೇರ್ ಮಾಡಿಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಅದನ್ನು ಕುದಿಯಾಕೆ ಇಟ್ಕೊಂಡೆ. ಕುದಿಯಾಕೆ ಇಟ್ಕೊಂಡು ಈಗ ರಸಮ್ಗೆ ಏನೇನು ಬೇಕಲ್ಲ ಎಲ್ಲನೂ ಕಟ್ ಮಾಡ್ಕೊಳತ್ತೀನಿ. ಇಲ್ಲಿ ನಾವು ಒಂದು ಉಳ್ಳಾಗಡ್ಡಿ ಅಷ್ಟೇ ತೊಗೊಂಡೀನಿ, ಒಂದು ಮೂರು ಹುಳಿ ಟೊಮೆಟೊ, ಅದು ಭಾಳ ದೊಡ್ಡವು ಅದಾವ ಅಂತೇಳಿ ನಾನು ಮೂರೇ ತೊಗೊಂಡೀನಿ. ಸಣ್ಣವಿದ್ರೆ ಒಂದು ಐದು ತೊಗೋರಿ ಟೊಮೆಟೊ, ಇಲ್ಲ ಅಂದ್ರೆ ನಾಲ್ಕು ತೊಗೋಬೋದು. ಈ ಥರ ಅವನ್ನು ಕಟ್ ಮಾಡಿ ತೊಗೊಂಡೀನಿ. ಮತ್ತು ಒಂದೆರಡು ಹಸಿರು ಮೆಣಸಿನ್ಕಾಯಿ ತೊಗೊಂಡೀನಿ, ಇಲ್ಲ ಒಂದನ್ನು ತೊಗೊಂಡೀನಿ. ಸ್ವಲ್ಪ ಖಾರ ಭಾಳ ಅದಾವೆ ಮೆಣಸಿನ್ಕಾಯಿ, ಅದಕ್ಕೆ ನಾನು ಒಂದು ತೊಗೊಂಡೀನಿ. ಈ ರಸಮ್ ರಸಮ್ ಪುಡಿ ಇಲ್ಲಾರ್ದನ ಮಾಡ್ಬೋದು, ಭಾಳ ಮಸ್ತ್ ಆಕೈತಿ. ಇದನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಈಗ ನೀರು ಸ್ವಲ್ಪ ಬಿಸಿ ಆಗಿತ್ತು, ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಒನ್ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ.
ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು, ಆಮೇಲೆ ಒಂದು ಐದಾರು ಹೆಸರು ಬೆಳ್ಳುಳ್ಳಿನ ಸಿಪ್ಪಿ ತೆಗೆದು ಹಾಕ್ಕೊಂಡೀನಿ. ಸ್ವಲ್ಪ ಹುಣಸೆ ಹಣ್ಣು, ಒಂದು ಹಸಿರು ಮೆಣಸಿನ್ಕಾಯಿ, ಆವಾಗ ಕಟ್ ಮಾಡಿ ಇಟ್ಕೊಂಡಿತ್ತಲ್ಲ ಟೊಮೆಟೊ ಮತ್ತು ಈರುಳ್ಳಿನೂ ಹಾಕ್ಕೊಂಡೀನಿ. ಹಾಕ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ಈ ಥರ ಮ್ಯಾಲಿನ ಸಿಪ್ಪಿ ತೆಗೆದ್ರೆ ಈಸಿಯಾಗಿ ಬರಬೇಕು. ಆ ಥರ ಕುದಿಸ್ಕೊಂಡು ಈಗ ಗ್ಯಾಸ್ ಬಂದ್ ಮಾಡಿ ಹಿಂಗೆ ಈ ನೀರೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಮತ್ತು ಕಟ್ ಮಾಡಿ ಏನೇನು ಹಾಕ್ಕೊಂಡಿದ್ವಲ್ಲ ಅದು ಸಪ್ರೇಟ್ ಆಗಬೇಕು. ಇದನ್ನು ಪೂರ್ತಿಯಾಗಿ ತಣ್ಣಗಾಗಕ್ಕೆ ಬಿಡಬೇಕು. ಪೂರ್ತಿ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋಬೇಕು. ಈಗ ಪೂರ್ತಿ ತಣ್ಣಗಾಗೈತಿ. ನಾನು ನೀರದು ಏನು ಮಿಕ್ಸ್ ಮಾಡ್ಕೊಂಡಿಲ್ಲ, ಪೂರ್ತಿ ಸಣ್ಣಗೆ ರುಬ್ಕೊಂಡೀನಿ. ಈ ಥರ ಪೂರ್ತಿ ಸಣ್ಣಗೆ ರುಬ್ಕೊಂಡ್ಮೇಲೆ ಆವಾಗ ನಾವು ನೀರು ಬಸ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಬಾಳ್ಗಿಗೆ ಹಾಕ್ಕೊಂಡು ಆಮೇಲೆ ಈಗ ಏನು ಪೇಸ್ಟ್ ಮಾಡ್ಕೊಂಡಿತ್ತಲ್ಲ ಅದನ್ನು ಹಾಕೋಬೇಕು. ನಿಮಗೆ ಬೇಕಂದ್ರೆ ಜಾಸ್ತಿ ಸ್ವಲ್ಪ ನೀರನ್ನು ಹಾಕೋಬೋದು. ನಾನಿಲ್ಲೇ ಮಿಕ್ಸಿ ಒಳಗೆ ಸ್ವಲ್ಪ ಇನ್ನೂ ಉಳ್ಕೊಂಡಿತ್ತಂತೇಳಿ ನೀರು ಮಿಕ್ಸ್ ಮಾಡಿ ಹಾಕ್ಕೊಂಡೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸಣ್ಣದಾಗಿ ಒಗ್ಗರಣೆನ ಕೊಟ್ಟಿದ್ದೆ. ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದಕ್ಕೆ ಎಣ್ಣೆ ಕಾದ್ಮೇಲೆ ಸಾಸ್ವೆ ಮತ್ತು ಜೀರಿಗೆ ಮಿಕ್ಸ್ ಮಾಡಿ ಹಾಕ್ಕೊಂಡೆ ನಾನು. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಪೂರ್ತಿ ಸಿಪ್ಪಿ ತೆಗೆದು ಹಾಕ್ಕೊಂಡೀನಿ. ಮತ್ತು ಸ್ವಲ್ಪ ಕರಿಬೇವು ಮತ್ತು ಒಂದೆರಡು ಒಣ ಮೆಣಸಿನ್ಕಾಯಿನ ಈ ಥರ ಮುರ್ಕೊಂಡು ಹಾಕ್ಕೊಂಡೀನಿ. ಇದನ್ನು ಆ ಕುದೀತಿರೋ ರಸಮ್ಗೆ ಸೇರಿಸ್ಕೊಂಡ್ರೆ ರಸಮ್ ರೆಡಿ ಆಕೈತಿ. ಇದಕ್ಕೆ ಸ್ವಲ್ಪ ಒಂದು ತುಂಡಷ್ಟು ಬೆಲ್ಲನೂ ಹಾಕ್ಕೊಂಡೀನಿ. ಲಾಸ್ಟಿಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಂಡ್ರೆ ಈಸಿಯಾಗಿ ಮಾಡುವಂಥ ರಸಮ ರೆಡಿ ಆಕೈತಿ. ಇದನ್ನು ನಾವು ಒಂದು ಹತ್ತು ನಿಮಿಷ ಇಲ್ಲಾಂದ್ರೆ ಒಂದು ಎಂಟು ನಿಮಿಷ ಆದರೂ ಕುದಿಸ್ಕೋಬೇಕು. ಅಂದ್ರೆ ರಸಮ್ ಟೇಸ್ಟ್ ಭಾಳ ಮಸ್ತ್ ಬರ್ತೈತಿ. ನೀವು ಒಂದ್ಸಲ ಈ ರಸಮ್ನ ಟ್ರೈ ಮಾಡಿರಿ, ಭಾಳ ಮಸ್ತ್ ಬರ್ತೈತಿ. ಮತ್ತು ಮಾಡಿದ ಮೇಲೆ ಹೆಂಗೆ ಹೆಂಗಿತ್ತಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ರಸಮ್ರು ರೆಡಿ ಆಯ್ತು. ರಸಮ್ ಮಾಡೋಕೆ ಮುಂದೆ ನಾನು ರೈಸ್ನು ಮಾಡೋಕೆ ಇಟ್ಕೊಂಡಿದ್ದೆ. ಇದನ್ನು ಸಂಡ್ಗಿ ನಾನು ರಿಲಯನ್ಸ್ ಒಳಗೆ ತೊಗೊಂಡ್ಬಂದೀನಿ. ನಂಗಂತೂ ಭಾಳ ಇಷ್ಟ ಆಗ್ತಾವೆ ಇವು. ಸಣ್ಣ ಸಣ್ಣದಾಗಿ ಅದಾವು ಮತ್ತು ಖಾರನೂ ಇರ್ತೈತಿ ಇದ್ರಾಗ, ಟೇಸ್ಟೂ ಮಸ್ತ್ ಇರ್ತೈತಿ. ಇವನ್ನ ತಿನ್ನಕ್ಕೆ ಕುಂತ್ರೆ ಎಷ್ಟು ತಿಂದರೂ ಸಾಲಂಗಿಲ್ಲ, ಅಷ್ಟು ಮಸ್ತ್ ಆಗ್ತಾವೆ ಇವು. ಇದನ್ನು ಒಂದು ಪ್ಲೇಟ್ ಕರೆದು ತೊಗೊಂಡೇನಿ ನಾನು. ನಮ್ಮ ತಮ್ಮನೂ ಬಂದಿದ್ದ, ಸೊ ಅದಕ್ಕೆ ಸ್ವಲ್ಪ ಜಾಸ್ತಿ ಕರ್ದೀನಿ. ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಅನ್ನ, ರಸಮ್ ಮತ್ತು ಈ ಸಂಡ್ಗಿ.
ಸಂಜೆಗೆ ಏನಾದರೂ ತಿನ್ಬೇಕು ಅನ್ನಿಸ್ತೈತಿ ಮಳೆಗಾಲದಾಗ, ಅದಕ್ಕೆ ನಾನು ಪಿಜ್ಜಾನ ಮಾಡ್ಕೊಂಡಿದ್ದೆ. ಭಾಳ ಮಸ್ತ್ ಬಂದಿತ್ತು. ಈ ರೆಸಿಪಿನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಒಂದೂವರೆ ಕಪ್ಪಷ್ಟು ಮೈದಾ ಹಿಟ್ಟು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆ ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನ್ ಅಡುಗೆ ಸೋಡಾನ ಹಾಕ್ಕೊಂಡು ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಬೇಕಂದ್ರೆ ನೀವು ತುಪ್ಪನೂ ಹಾಕ್ಕೋಬೋದು. ಅರ್ಧ ಕಪ್ಪಷ್ಟು ಮೊಸರನ್ನ ಹಾಕ್ಕೊಂಡು ಮೊಸರಿನಾಗ ಇದನ್ನು ನೀಟಾಗಿ ಕಲಸ್ಕೋಬೇಕು. ನೀಟಾಗಿ ಕಲಸ್ಕೊಂಡ್ಮೇಲೆ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ತುಪ್ಪ ಅಥವಾ ಎಣ್ಣೆ, ನಾ ಎಣ್ಣೆನ ಹಾಕ್ಕೊಂಡಿದ್ದೆ. ಹಾಕ್ಕೊಂಡು ಇದನ್ನು ಚಲೋ ಒಂದ್ಸಲ ಮಿದ್ಕೋಬೇಕು. ಈ ಥರ ನೀಟಾಗಿ ಮಿದ್ಕೊಂಡು ಇದನ್ನು ಪಟ್ ಪಟ್ ಅಂಥೇಳಿ ಹಿಂಗೆ ಬಡಿಬೇಕು. ಒಂದು ಐದು ನಿಮಿಷ ಕಂಟಿನ್ಯೂಸ್ಲಿ ನಾವು ಇದು ಈ ಥರ ಬಡಿದ್ರೆ ಪಿಜ್ಜಾ ಭಾರಿ ಮಸ್ತ್ ಬರ್ತೈತಿ. ಈ ಥರ ಪಟ್ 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 ಬಡಿದ ಮೇಲೆ ಇದಕ್ಕೆ ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಈ ಥರ ರೌಂಡ್ಗೆ ಉಂಡಿನ ಮಾಡಿಕೊಂಡು ಎಲ್ಲ ಕಡೆ ಎಣ್ಣೆ ಸವರಿ ಇದನ್ನು ಒಂದು ಇಪ್ಪತ್ತು ನಿಮಿಷ ಇಲ್ಲಾಂದ್ರೆ ಮೂವತ್ತು ನಿಮಿಷ ಒಂದು ಪ್ಲೇಟ್ ಮುಚ್ಚಿ ನೆನೆಯಕ್ಕೆ ಬಿಡಬೇಕು. ಫುಲ್ ಸಾಫ್ಟಾಗಿ ನಾದ್ಕೋಬೇಕು ಹಿಟ್ಟು. ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಇದನ್ನು ಒಂದು ಅರ್ಧ ತಾಸು ಬಿಡ್ತೇನೆ ನಾನು. ಇಲ್ಲಿ ಕಾರ್ನೂ ಇತ್ತು, ಇದನ್ನು ಈ ಥರ ಕಾಳನ್ನ ಬಿಡಿಸ್ಕೊಂಡು ಕುದಿಸ್ಕೊಂಡ್ರಾತಂಥೇಳಿ ಕಾಳನ್ನ ಬಿಡಿಸ್ಕೊಳಕತ್ತೀನಿ. ನಾನು ಹಿಂಗೆ ಟ್ರೈ ಮಾಡಿದ್ದೆ ಬಳ್ಳಿಲೇನ ಬಿಡ್ಸಾಕ, ಬಟ್ ಅದು ಕರೆಕ್ಟಾಗಿ ಬಿಡ್ಸಾತಿದ್ದಿಲ್ಲ. ಅದಕ್ಕೆ ನಾನು ಚಾಕು ತೊಗೊಂಡು ಈ ಥರ ಒಂದು ಲೈನ್ನ ತಕ್ಕೊಂಡು ಬಿಡಿಸ್ಕೊಂಡೆ. ಆರಾಮಾಗಿ ಎಲ್ಲ ಕಾಳನ್ನು ನೀಟಾಗಿ ಬಂದವು. ನಾನು ಇದನ್ನು ಇನ್ಸ್ಟಾಗ್ರಾಮ್ದಾಗ ನೋಡಿದ್ದೆ, ಒಂದು ಲೈನ್ ಚಾಕುಲೆ ತಕ್ಕೋದು, ಆಮೇಲೆ ನಾವು ಈ ಥರ ಕೈಲೇ ಬಿಡಿಸ್ಕೊಂಡ್ರೆ ಆರಾಮ್ಸೆ ಕಾಳು ಬರ್ತಾವಂಥೇಳಿ. ಅದೇ ಟ್ರಿಕ್ನ ನಾನು ಇವತ್ತು ಯೂಸ್ ಮಾಡಿದೆ. ನಿಜ ಅವೆಲ್ಲ ಚಲೋನ ಬಂದವು, ಕಾಳು ಈಸಿಯಾಗಿ ಬಂದವು. ಈ ಥರ ಕಾರ್ನೆಲ್ಲ ಬಿಡಿಸ್ಕೊಳಕತ್ತಿದ್ದೆ. ಸಮರ್ಷ ಮಲ್ಕೊಂಡಿದ್ದ. ಅವ ಇವತ್ತು ನಮ್ಮ ಅವ್ವನ ಮನೆಗೆ ಹೋಗಿದ್ದ. ಅಲ್ಲೇನೋ ಒಂದು ಎಡವಟ್ಟು ಮಾಡ್ಕೊಂಡು ಬಂದಾನ. ಬಿಸಿ ರಾಗಿ ಒಳಗೆ, ರಾಗಿ ಗಂಜಿ ಒಳಗೆ ಕೈ ಇಟ್ಟು ಕೈ ಸುಡಿಸ್ಕೊಂಡು ಬಂದಾನ. ಕಾರ್ನೆಲ್ಲ ಬಿಡಿಸಿ ಇಟ್ಕೊಂಡೆ. ಈಗ ಅವನ್ನ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಚಲೋ ಕುದಿಸ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕಿ ಕುದಿಯಾಕೆ ಇಡ್ತೀನಿ. ಅದನ್ನು ಕುದಿಯಾಕಿಟ್ಟು ನಾನು ಒಂದು ಅರ್ಧ ಟೊಮೆಟೊ, ಅರ್ಧ ಕ್ಯಾಪ್ಸಿಕಮ್ಮ, ಅರ್ಧ ಈರುಳ್ಳಿನ ತೊಗೊಂಡೀನಿ. ಇದ್ರಾಗ ಸ್ವಲ್ಪ ಸ್ವಲ್ಪ ಉಳಿತೈತಿ, ಅಷ್ಟೇ ತೊಗೋಬೇಕು. ಜಾಸ್ತಿ ಏನು ಈ ಪಿಜ್ಜಾಕ್ಕೆ ಬೇಕಾಗಂಗಿಲ್ಲ. ಅಲ್ಲೊಂದು ಇಲ್ಲೊಂದಿಟ್ಟರೆ ಸಾಕು. ಇವನ್ನ ಈ ಥರ ಉದ್ದುದ್ದಾಗೆ ಕಟ್ ಮಾಡ್ಕೊಳತ್ತೀನಿ.
ಬೇಕಂದ್ರೆ ನಿಮ್ಗೆ ಯಾವ ಥರ ಬೇಕು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಈ ಥರ ಕಟ್ ಮಾಡ್ಕೊಂಡೀನಿ.
ಸೇಮ್ ಅಂಗಡಿಯಾಗ ಸಿಗ್ತೈತಲ್ಲ ಆ ಥರ ಪಿಜ್ಜಾ ಆಕೈತಿ. ಒಂದ್ಸಲ ನೀವು ಟ್ರೈ ಮಾಡಿರಿ ಹಿಂಗೆ. ಅಲ್ಲಿ ನಾಲ್ಕುನೂರು ಐದುನೂರು ರೂಪಾಯಿ ಕೊಟ್ಟು ತಿನ್ನೋ ಬದಲು ಮನ್ಯಾಗ ನಾವು ಈಸಿಯಾಗಿ ಮತ್ತು ಟೇಸ್ಟಿಯಾಗಿ ಮಾಡ್ಕೋಬೋದು. ಭಾಳ ಮಸ್ತ್ ಆಕೈತಿ ಇದು. ಇದಕ್ಕೆ ಟೈಮು ಜಾಸ್ತಿ ಹಿಡಂಗಿಲ್ಲ. ನಾ ಸ್ವಲ್ಪ ವೀಡಿಯೋ ಮಾಡೇನಂತ ಹೇಳಿ ಟೈಮ್ ಸ್ವಲ್ಪ ಜಾಸ್ತಿ ಹಿಡ್ದೈತಿ. ಇಲ್ಲಂದ್ರೆ ಒಂದು ನಲ್ವತ್ತೈದು ಮಿನಿಟ್ದಾಗ ನಾವು ಈ ಪಿಜ್ಜಾನ ರೆಡಿ ಮಾಡ್ಕೋಬೋದು. ಒಂದು ಅರ್ಧ ಕ್ಯಾಪ್ಸಿಕಮ್ನ ಈ ಥರ ಉದ್ದುದಾಗೆ ಕಟ್ ಮಾಡ್ಕೊಳತ್ತೀನಿ. ಎಲ್ಲನೂ ಈ ಥರ ಉದ್ದುದಾಗೆ ಕಟ್ ಮಾಡ್ಕೊಂಡೀನಿ. ನಿಮಗೆ ಬೇಕಂದ್ರೆ ಬೇರೆ ಥರನೂ ಕಟ್ ಮಾಡ್ಕೋಬೋದು. ಈ ಕಡೆ ಇವನ್ನ ಕಟ್ ಮಾಡೋದ್ರಾಗ ಇಲ್ಲಿ ಕಾರ್ನು ರೆಡಿಯಾಗಿತ್ತು. ಅದನ್ನು ನೀರೆಲ್ಲ ಬಸ್ಕೊಂಡು ಈ ಥರ ಇಟ್ಕೊಂಡೀನಿ. ಪಿಜ್ಜಾಕ್ಕೆ ಏನೇನು ಬೇಕಲ್ಲ ಎಲ್ಲನೂ ರೆಡಿ ಮಾಡಿಕೊಂಡೆ. ಮಾಡಿಕೊಂಡು ಹಿಟ್ಟು ಎಲ್ಲ ನೆನೆದಿತ್ತು. ಈಗ ಒಂದು ಅರ್ಧ ತಾಸು ಬಿಟ್ಟೀನಿ ನಾನು. ಫುಲ್ ಎಲ್ಲ ಸಾಫ್ಟ್ ಆಗಿತ್ತು ಹಿಟ್ಟು. ಅದನ್ನು ತೊಗೊಂಡು ಒಂದ್ಸಲ ಮಿದ್ಕೋತೀನಿ. ಮಿದ್ಕೊಂಡು ಇದನ್ನು ಎರಡು ಭಾಗ ಮಾಡಬೇಕು. ಒಂದು ಅರ್ಧದಕ್ಕಿಂತ ಸ್ವಲ್ಪ ಕಡಿಮೆ ಇರಬೇಕು, ಇನ್ನೊಂದು ಸ್ವಲ್ಪ ಜಾಸ್ತಿ ಇರಬೇಕು. ಒಂದು ಸಣ್ಣದು ಒಂದು ದೊಡ್ಡದು ಉಳ್ಳಿ ಮಾಡಿಕೊಂಡು ಇದನ್ನು ನೀಟಾಗಿ ರೌಂಡಾಗೆ ಕೈಲೇನೆ ಮಾಡಿಕೊಂಡು ಆಮೇಲೆ ಇದಕ್ಕೆ ತಳಗ ಸ್ವಲ್ಪ ಹಿಟ್ಟು ಹಚ್ಚಿ ಮ್ಯಾಲೇನೂ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ರೌಂಡಾಗಿ ಲಟ್ಟಿಸ್ಕೋಬೇಕು. ನಾವು ಎಷ್ಟು ಲಟ್ಟಿಸ್ಕೊತ ಹೋಗ್ತೇವಲ್ಲ ಅಷ್ಟು ಮತ್ತು ವಾಪಸ್ ಮುದ್ದೆ ಆಕ್ಕೈತದು. ನಾವು ಎಷ್ಟು ಆಕೈತಲ್ಲ ಅಷ್ಟು ಸ್ವಲ್ಪ ಜಾಸ್ತಿನೇ ಲಟ್ಟಿಸ್ಕೊಂಡಿರ್ಬೇಕು. ತೆವಿ ಒಳಗೆ ಹಾಕೋರಾಗ ಅದು ಮತ್ತು ಸಣ್ಣದಾಗ್ಬಿಟ್ಟಿರ್ತೈತಿ. ನಾನು ಕೈಲೇನೆ ಈ ಥರ ರೌಂಡಾಗೆ ಮಾಡಿಕೊಂಡು ಇದನ್ನು ಈಗ ತವಿ ಒಳಗೆ ಹಾಕ್ತೀನಿ. ತವಿಗೆ ಸ್ವಲ್ಪ ಒಣ ಹಿಟ್ಟು ಹಾಕಿ ಆಮೇಲೆ ಈ ಲಟ್ಟಿಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಎರಡು ಕಡೆ ಬೇಯಿಸ್ಕೊತೀನಿ. ಸ್ವಲ್ಪ ಗುಳ್ಳಿ ಬರಾಕತ್ವ ಅಂದ್ರೆ ಇದನ್ನು ಹೊಳ್ಳಿಸಿ ಹಾಕ್ಕೋಬೇಕು. ಜಾಸ್ತಿ ಏನು ಬೇಯ್ಸಕ್ಕೆ ಹೋಗಬಾರ್ದು. ಇದನ್ನು ಒಂದು ಅರ್ಧಂಬರ್ಧ ಬೇಯಿಸಿದ್ರೆ ಸಾಕು. ಭಾಳ ಅಂದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಬೇಯಿಸಿದ್ರೆ ಸಾಕು. ಇದನ್ನು ಈಗ ತೆಗೆದಿಟ್ಕೊಂಡು ಈಗ ನೆಕ್ಸ್ಟ್ ಇನ್ನೊಂದು ಉಳ್ಳಿ ಇತ್ತಲ್ಲ ಸ್ವಲ್ಪ ಜಾಸ್ತಿ ಇದ್ದಿದ್ದು ಅದನ್ನು ಲಟ್ಟಿಸ್ಕೊತೀನಿ. ಇದನ್ನು ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಕೋಬೇಕು. ನಾವು ಹೆಂಗೆ ಇದನ್ನು ದೊಡ್ಡದಾಗಿ ಲಟ್ಟಿಸ್ತೀವಿ ಮತ್ತು ವಾಪಸ್ ಮುದ್ದೆ ಆಕ್ಕೈತಿ ಇದು. ಅದಕ್ಕೆ ಸ್ವಲ್ಪ ಜಾಸ್ತಿನ ದೊಡ್ಡದಾಗಿ ಮಾಡಿಕೊಂಡು ಪ್ಲೇಟಿಗೆ ಹಾಕೋರಾಗ ಮತ್ತು ಸಣ್ಣದಾಕೈತಲ್ಲ, ಅದಕ್ಕೆ ಸ್ವಲ್ಪ ಸ್ಟಾರ್ಟಿಂಗ ನಾವು ದೊಡ್ಡದಾಗಿ ಲಟ್ಟಿಸ್ಕೋಬೇಕು.
ನಾನು ಸ್ವಲ್ಪ ಕ್ಯಾಮ್ರಾ ಸ್ವಲ್ಪ ಇನ್ನೊಂದು ಸ್ವಲ್ಪ ಕೆಳಗೆ ಹಿಡಿಬೇಕಿತ್ತು, ಬಟ್ ನಂಗೆ ಮಾಡುವ ಲಕ್ಷ್ಯ ಒಳಗೆ ಗೊತ್ತಾಗಿಲ್ಲ. ಈಗ ಮತ್ತೆ ಕರೆಕ್ಟ್ ಇಟ್ಕೊಂಡು ಆಮೇಲೆ ಲಟ್ಟಿಸ್ಕೊಳಕತ್ತೆ. ಈಗ ಇದು ರೆಡಿ ಆತು. ಈ ಪ್ಲೇಟಿಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಚ್ಕೋಬೋದು. ನಾನಿಲ್ಲಿ ಎಣ್ಣೆ ಹಚ್ಕೊಂಡೀನಿ. ಸ್ವಲ್ಪ ಒಂದೆರಡು ಹನಿ ಎಣ್ಣೆ ಹಾಕ್ಕೊಂಡು ಈ ಥರ ಎಲ್ಲ ಕಡೆ ಸವರಿ ಆಮೇಲೆ ಲಟ್ಟಿಸ್ಕೊಂಡಿತ್ತಲ್ಲ ಅದನ್ನು ಹಾಕ್ಕೊಂಡು ಈ ಥರ ಪ್ರೆಸ್ ಮಾಡ್ಕೊತೀನಿ. ಮತ್ತು ಲಟ್ಟಿಸ್ಕೊಂಡು ಈ ಪ್ಲೇಟಿಗೆ ಹಾಕೋರಾಗ ಮತ್ತೆ ಸಣ್ಣದಾಗ್ಬಿಟ್ಟಿತ್ತಿದು, ಅದಕ್ಕೆ ಕೈಲೇನೋ ಸ್ವಲ್ಪ ದೊಡ್ಡದು ಮಾಡಿಕೊಂಡೆ. ಈಗ ನಡುವೆ ಅಷ್ಟು ಚೀಸ್ ಹಾಕೋತೀನಿ. ಈ ಥರ ಮಾಡೋದ್ರಿಂದ ನಮಗೆ ಅಂಗಡಿ ಒಳಗೆ ಸಿಗ್ತೈತಲ್ಲ ಆ ಥರ ಟೇಸ್ಟ್ ಬರ್ತೈತಿ. ಟ್ರೈ ಮಾಡಿರಿ ನೀವು ಒಂದ್ಸಲ. ಈ ಥರ ದಂಡಿಗೆ ಹಿಂಗೆ ಎಲ್ಲ ಕಡೆ ದಂಡಿ ಎಲ್ಲ ಫಿಲ್ ಮಾಡ್ಕೋಬೇಕು. ನಾ ಮಾಡತ್ತೀನಲ್ಲ ಆ ಥರ ದಂಡಿನ ಸ್ವಲ್ಪ ದಪ್ಪ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡ್ರೆ ನಾವು ಚೀಸ್ ಅದು ಹಾಕೋತೀವಲ್ಲ ಅದೆಲ್ಲ ಹೊರಗೆ ಹೋಗಂಗಿಲ್ಲ. ಈಗ ಫೋರ್ಕ್ಲೆ ಈ ಥರ ತೂತು ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡ್ಕೋಬೇಕು, ಅಂದರೆ ಎಲ್ಲ ಕಡೆ ಇದು ಬೇಯ್ತೈತಿ, ಇಲ್ಲ ಅಂದ್ರೆ ಹಸಿ ಹಸಿ ಹಂಗೆ ಉಳಿದು ಬಿಡ್ತೈತಿ. ನೋಡ್ಬೋದಿಲ್ಲ, ಸ್ವಲ್ಪ ಗ್ಯಾಪ್ ಇಲ್ಲಾರ್ದ ನಾನು ಫೋರ್ಕ್ಲೆ ಈ ಥರ ತೂತು ಮಾಡ್ಕೊಂಡೀನಿ. ಈಗ ಒಂದೆರಡು ಟೇಬಲ್ ಸ್ಪೂನಷ್ಟು ಪಿಜ್ಜಾ ಸಾಸನ್ನು ಹಾಕ್ಕೊಂಡು ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡೆ. ಆಮೇಲೆ ಇದಕ್ಕೆ ಚೀಸ್ನ ತುರ್ಕೊಳಕತ್ತೀನಿ. ಎಲ್ಲ ಕಡೆ ನೀಟಾಗಿ ಹೋಗುವಂಗೆ ಚೀಸ್ನ ನಾವು ತುರ್ಕೋಬೇಕು. ನಾವು ಎಷ್ಟು ಚೀಸ್ ಹಾಕೋತೇವಲ್ಲ ಅಷ್ಟು ಪಿಜ್ಜಾ ಮಸ್ತ್ ಬರ್ತೈತಿ. ಈಗ ಟೊಮೆಟೊನ ಈ ಥರ ಇಟ್ಕೊಳಕತ್ತೀನಿ. ನಿಮಗೆ ಯಾವ ಥರ ಬೇಕು ಆ ಥರ ಇಟ್ಕೋಬೋದು. ಎಷ್ಟು ಬೇಕಲ್ಲ ಅಷ್ಟು ಇಟ್ಕೋಬೋದು. ನಾನಿಲ್ಲಿ ನನಗೆ ಎಷ್ಟು ಬೇಕಲ್ಲ ಅಷ್ಟು ಇಟ್ಕೊಳಕತ್ತೀನಿ. ನೀವು ಬೇಕಂದರೆ ಇದಕ್ಕೆ ಕಲರ್ ಕಲರ್ ಕ್ಯಾಸ್ ಕ್ಯಾಪ್ಸಿಕಮ್ ಬರ್ತೈತಲ್ಲ ಅದನ್ನು ಇಟ್ಕೋಬೋದು. ಮತ್ತು ಪನ್ನೀರ್ ಪನ್ನೀರನ್ನೂ ಹಾಕೋಬೋದು. ನಾನಿಲ್ಲೇ ಬರೀ ತರಕಾರಿ ಅಷ್ಟೇ ಹಾಕ್ಕೊಂಡೀನಿ. ಮೇಲೆ ಸ್ವೀಟ್ ಕಾರ್ನ ಹಾಕ್ಕೊಂಡು ಎಲ್ಲ ಕಡೆ ನೀಟಾಗಿ ಎಲ್ಲ ಕಡೆ ಬರಬೇಕು ಆ ಥರ ನಾನು ಕಾರ್ನ್ ಹಾಕ್ಕೊಂಡು ಮತ್ತು ಅದಕ್ಕೆ ಚೀಸನ್ನು ಹಾಕ್ಕೊಳಕತ್ತೀನಿ. ಸ್ವಲ್ಪ ಚೀಸ್ ಜಾಸ್ತಿ ಇದ್ರೆ ಭಾರಿ ಮಜಾ ಬರ್ತೈತೆ ಪಿಜ್ಜಾ ತಿನ್ನೋಕೆ. ಆಮೇಲೆ ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಮತ್ತು ಆರೆಗನೋ ಹಾಕ್ಕೊಂಡೇನಿ. ಹಾಕ್ಕೊಂಡು ನೋಡ್ಬೋದಿಲ್ಲ ಎಷ್ಟು ಚಂದ ಕಾಣಕತ್ತೈತೆ ಅಂತ ಹೇಳಿ. ಇದನ್ನು ಈಗ ಉಪ್ಪು ಬಿಸಿ ಮಾಡೋಕೆ ಇಟ್ಟಿದ್ದೆ ನಾನು. ಒಂದು ಹತ್ತು ನಿಮಿಷ ಅದು ಬಿಸಿಯಾಗಿತ್ತು. ಆಮೇಲೆ ನಾನು ಈ ಪಿಜ್ಜಾ ಪ್ಲೇಟನ್ನು ಇಟ್ಕೊಂಡು ಮ್ಯಾಲೆ ಸ್ವಲ್ಪ ಹವಾ ಹೋಗ್ಲಾರ್ದಕ್ಕೆ ಒಂದು ಪ್ಲೇಟ್ನ ಮುಚ್ಚಿ ಇಟ್ಟಿದ್ದೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಇದು ಹಿಂಗೆ ಬೈನ್ ಬೆಂದ್ರೆ ಭಾಳ ಮಸ್ತ್ ಬರ್ತೈತೆ ಪಿಜ್ಜಾ. ನೋಡ್ಬೋದಿಲ್ಲೇ ಸೈಡಿಗೆಲ್ಲ ಎಷ್ಟು ಚಂದ ಕಲರ್ ಬಂದೈತೆ ಅಂಥೇಳಿ. ಸ್ವಲ್ಪ ಒಳಗೆ ಹಿಟ್ಟು ಉಳಿಯಂಗಿಲ್ಲ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಯಿಸಿದ್ರೆ ಸಾಕು, ಪಿಜ್ಜಾ ಅಂತೂ ರೆಡಿ ಆಕೈತಿ. ನೋಡ್ಬೋದಿಲ್ಲೇ ಪಿಜ್ಜಾ ರೆಡಿ ಆಗೈತಿ. ಈಗ ಕಟ್ ಮಾಡ್ತೀನಿ ಇದನ್ನು. ನಂಗಂತೂ ಪಿಜ್ಜಾ ಮಾಡಿ ಭಾಳ ಅಂದ್ರೆ ಭಾಳ ಖುಷಿಯಾಗಿತ್ತು. ಮತ್ತು ನಾನು ಇದನ್ನು ಒಂದು ಮೂರನೇ ಸತಿ ಟ್ರೈ ಮಾಡಾತಿದ್ದೆ. ಎಷ್ಟು ಸತಿ ಮಾಡಿದರೂ ಅಷ್ಟು ಸತಿ ಭಾಳ ಮಸ್ತಾಗಿತ್ತು. ಅದಕ್ಕೆ ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಈ ಪಿಜ್ಜಾ ರೆಡಿ ಆಗೋರಾಗ ನಾನು ಬಾಂಡೆ ಎಲ್ಲ ತೊಳೆದು ಮತ್ತು ಚಾಕೆಲ್ಲ ಇಟ್ಟಿದ್ದೆ. ಪಿಜ್ಜಾ ತಿಂದು ಚಹಾ ಕುಡ್ದೀವಿ. ನಮ್ಮ ತಮ್ಮನೂ ಬಂದಿದ್ದ. ಅವ ಕಾರ್ ಡ್ರೈವಿಂಗ್ ಕ್ಲಾಸಿಗೆ ಹಚ್ಚಾನ. ಇಲ್ಲೇ ಮನೆ ಹತ್ರನ ಹಾದು ಹೋಗ್ತಾನಂತ, ಅದಕ್ಕೆ ಇಲ್ಲೇ ಬಂದಿದ್ದ. ಅವನು ಪಿಜ್ಜಾ ತಿಂದ. ತಿಂದು ಈಗ ಚಾನು ರೆಡಿ ಆತು. ಚಹಾ ಕುಡಿದು ಹಂಗೆ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದೆ. ಯಾಕಂದ್ರೆ ಈ ಪಿಜ್ಜಾ ಮಾಡಿ ಸಾಕಾತು ನನಗೆ. ವೀಡಿಯೋನೂ ಮಾಡ್ತಲ್ಲ, ಅದಕ್ಕೆ ಸ್ವಲ್ಪ ಸುಸ್ತಾತು. ಅದಕ್ಕೆ ಚಹಾ ಕುಡಿದು ಹಂಗೆ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದೆ.
ವಾ, ಬ್ರೆಡ್. ನಂಗೆ ಬೇಡಪ್ಪ, ನಂಗೆ ಬೇಡ. ನಾ ಚಾ ಕುಡ್ದೀನಿ. ಚಾ ಕುಡಿದ್ಮೇಲೆ ಹೊಟ್ಟೆ ತುಂಬಿದ್ ನೋಡಿ.
ನೀ ನೀ ತಿನ್ನ.
ನೀ ತಿನ್ನಪ್ಪ. ನಂದ ಬರಂಗಿಲ್ಲ.
ಹೌದಾ? ಬೆಳಕಿದ್ರಷ್ಟೇ.
ನಂದು ಹೆಂಗೆ ಬರ್ತದ ನೋಡಿ ತಡಿ. ನೋಡಿ.
ಹ್ಞೂ.
ವಿಡಿಯೋ ನೋಡಿಲ್ಲ, ಹೆಂಗೆ ಕರ್ಗ ಬರ್ತಾವ.
ಹೌದು, ಅಲ್ಲೇ ಕುಂತ್ಕೊಂತೀನಿ ತಳಗ. ನಮ್ಮ ತಮ್ಮನೂ ಮನೆಗೆ ಹೋದ. ಅವ ಮನೆಗೆ ಹೋದ್ಮೇಲೆ ಇವ ಹರ್ಷು ಭಾಳ ಅಂದ್ರೆ ಭಾಳ ಕಾಡಾತಿದ್ದ. ಸುಮ್ಮ ಸುಮ್ಮನೆ ಅಳೋದು, ಇಲ್ಲಾಂದ್ರೆ ಚಿಪ್ಸ್ ಕೊಡ್ಸು ಅನ್ನೋದು, ಹೀಗೆಲ್ಲ ಮಾಡಾಕತ್ತಿದ್ದ. ಅದಕ್ಕೆ ನಾವು ಸ್ವಲ್ಪ ಹೊತ್ತು ಗುಡಿಗೆ ಕರ್ಕೊಂಡು ಹೋಗಿ ಬಂದ್ರೆ ಸ್ವಲ್ಪ ಶಾಂತ ಆಗ್ತಾನಂಥೇಳಿ ಹನುಮಪ್ಪನ ಗುಡಿಗೆ ಹೋಗಿದ್ವಿ. ಹೋಗಿ ಮನೆಗೆ ಬಂದು ಊಟ ಮಾಡಿದ್ವಿ. ಮಧ್ಯಾಹ್ನ ಮಾಡಿತ್ತಲ್ಲ ಅದು ಉಳ್ದಿತ್ತು, ಅದನ್ನ ತಿನ್ಕೊಂಡ್ವಿ. ಪಿಜ್ಜಾ ತಿಂದಿತ್ತಲ್ಲ, ಅಷ್ಟೊಂದೇನು ಹಸಿವಾಗಿರಲಿಲ್ಲ.
ಸಮರ್ಷಗೂ ಊಟ ಮಾಡಿಸಿ ಮಲಗಿಸಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತಂತ ಅಂದ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವೀಡಿಯೋನ ನೋಡಿರಿ. ವಿಡಿಯೋನ ನೋಡಿದ ಮೇಲೆ ನಿಮಗೆ ಹೆಂಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಇನ್ನೊಂದು ಸ್ವಲ್ಪ ಚಲೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ವಿಡಿಯೋ. ಎಲ್ಲರಿಗೂ ಧನ್ಯವಾದಗಳು.